ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome back to ASHWINI PRATHAP VLOGS. ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಇದು ಶನಿವಾರದ vlog ಆಗಿದೆ. ಸೊ ಈ ಶನಿವಾರ ನಮ್ಮ ಮನೆಯ ಪೂಜೆ ಇತ್ತು. ನಮ್ಮ ಗ್ರಾಮದಲ್ಲಿರುವಂತಹ ಕೆಂಚರಾಯ ಸ್ವಾಮಿ ದೇವಸ್ಥಾನದಲ್ಲಿ ನಮ್ಮ ಮನೆಯ ಪೂಜೆ ಇತ್ತು. ಅಂದರೆ ಇಲ್ಲಿಯ ಒಂದು ಗ್ರಾಮದ ರೂಲ್ಸ್ ಏನಪ್ಪ ಅಂದರೆ, ಗ್ರಾಮದಲ್ಲಿ ಇರುವಂತಹ ಎಲ್ಲ ಮನೆಯವರು ಪ್ರತಿ ಶನಿವಾರದಂದು ದೇವರಿಗೆ ಪೂಜೆಯನ್ನು ಮಾಡಿಸ್ತಾರೆ. ಅದು ಬಾಕಿ ದಿನ ದೇವಸ್ಥಾನ ಕ್ಲೋಸ್ ಇರುತ್ತೆ. ಎವ್ರಿ ಸ್ಯಾಟರ್ಡೆ ಅಂದರೆ ಶನಿವಾರ ದಿನ ಮಾತ್ರ ಪೂಜೆ ಇರೋದ್ರಿಂದ ಶನಿವಾರ ಶನಿವಾರ ಪ್ರತಿಯೊಂದು ಮನೆಯವರು ದೇವರಿಗೆ ಪೂಜೆಯನ್ನು ಅರ್ಪಿಸುವಂಥದ್ದು. ಸೊ ಇವತ್ತು ನಮ್ಮ ಮನೆಯ ಪೂಜೆ ಇತ್ತು. ಆ್ಯಂಡ್ ಇಲ್ಲಿ ಪೂಜೆಗೆ ಅಕ್ಕಪಕ್ಕದ ಮನೆಯವರೆಲ್ಲರೂ ಬಂದಿದ್ದರು. ಆ್ಯಂಡ್ ಮಕ್ಕಳೆಲ್ಲ ಅಂತೂ ತುಂಬ ಜನ ಬರ್ತಾರೆ. ಸೊ ಪೂಜೆ ಎಲ್ಲ ಆದಮೇಲೆ ತೀರ್ಥ ಪ್ರಸಾದನ ಭಟ್ರು ಕೊಡ್ತಾ ಇದ್ದಾರೆ. ಆ್ಯಂಡ್ ಹಾಗೆಯೇ ನಾನು ಇವತ್ತಿಂದ ನನ್ನ ಒಂದು ಯೂಟ್ಯೂಬ್ ಜರ್ನಿಯನ್ನು ರೀಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಸ್ವಲ್ಪ ಟೈಮ್ ನಾನು ಗ್ಯಾಪ್ ಕೊಟ್ಟಿದ್ದೆ. ಸೊ ಹಾಗಾಗಿ ಇವತ್ತಿಂದ ನಾನು ಯೂಟ್ಯೂಬ್ ವ್ಲಾಗನ್ನು ಕಂಟಿನ್ಯೂ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಹಾಗಾಗಿ ನಾನು ಇವತ್ತು ಹೇಗೂ ಪೂಜೆ ಇತ್ತಲ್ವ, ಸೊ ದೇವರಿಗೆ ಭಕ್ತಿಯಿಂದ ಕೈ ಮುಗಿದು ನನ್ನ ಒಂದು ಜರ್ನಿ ಸಕ್ಸಸ್ ಆಗಲಿ ಅಂತ ಕೇಳಿಕೊಂಡೆ. ಸೊ ಇದಕ್ಕೆಲ್ಲ ಮೇಯ್ನ್ ಕಾರಣ ನೀವೇ ಆಗಿರ್ತೀರ. ಯಾಕಂತೇಳಿದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿಕೊಂಡು ನನ್ನ ಚಾನಲನ್ನು ನೀವು ನೋಡೋದ್ರಿಂದನೇ ನನಗೆ ಸ್ಫೂರ್ತಿ ಸಿಗುವಂಥದ್ದು. ಸೊ ಹಾಗಾಗಿ ನಿಮ್ಮ ಒಂದು ಸಪೋರ್ಟು ವೆರಿ ವೆರಿ ಇಂಪಾರ್ಟೆಂಟ್ ಅಂತಲೇ ಹೇಳಬಹುದು. ಸೊ ಇಲ್ಲಿ ನಾವೀಗ ಪ್ರಸಾದ ಹಂಚ್ತಾ ಇದ್ದೀವಿ. ಪ್ರಸಾದಕ್ಕೋಸ್ಕರ ನಾವು ಮನೆಯಲ್ಲಿ ಕಡಲೆ ಪಲ್ಯ ಮತ್ತು ಹಣ್ಣು ತುಪ್ಪ ಮತ್ತು ಅವಲಕ್ಕಿಯನ್ನು ಮಾಡ್ಕೊಂಡು ಬಂದಿದ್ವಿ. ಅದನ್ನು ಫಸ್ಟು ದೇವರಿಗೆ ಎಡೆ ಇಟ್ಟು ಪೂಜೆ ಎಲ್ಲ ಮಾಡ್ತಾರೆ. ಎಲ್ಲ ಪೂಜೆ ಎಲ್ಲ ಮುಗಿದ ಮೇಲೆ ಬಂದಂಥವರಿಗೆ ಭಕ್ತಾದಿಗಳಿಗೆಲ್ಲರಿಗೂ ಇದನ್ನು ನಾವು ಹಂಚ್ತೀವಿ. ಹಂಚಿ ಎಲ್ಲ ಆದಮೇಲೆ ನಾವು ಮನೆಗೆ ಹೋಗುವಂಥದ್ದು.
ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome back to ASHWINI PRATHAP VLOGS. ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ನಾನಂತೂ ಸೂಪರ್ ಫೈನ್ ಫೆಂಟಾಸ್ಟಿಕ್ ಆಗಿ ಇದ್ದೀನಿ. ಸೊ ಗಾಯ್ಸ್, ಇವತ್ತಿಂದ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ನನ್ನ ಯೂಟ್ಯೂಬ್ ಜರ್ನಿಯನ್ನು ನಾನು ರೀಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತಲೇ ಹೇಳಬಹುದು. ಆಲ್ರೆಡಿ ನನ್ನ ಚಾನಲ್ ಸಬ್ಸ್ಕ್ರೈಬರ್ಸಿಗೆ ಗೊತ್ತಿರಬಹುದು, ನಾನು ಮೊದಲೇ ನನ್ನ ಚಾನಲಲ್ಲಿ ವೀಡಿಯೋಸ್ ಅಂದರೆ vlogs ಎಲ್ಲ ಹಾಕ್ತಾ ಇದ್ದೆ. ಬಟ್ ಈಗ ಸ್ವಲ್ಪ ಟೈಮ್ ನಾನು ವೀಡಿಯೋಸ್ ಹಾಕ್ತಾ ಇರಲಿಲ್ಲ. ಸೊ ತುಂಬ ಜನ ಕೇಳ್ತಾ ಇದ್ರಿ, ಯಾಕೆ ವೀಡಿಯೋಸ್ ಮಾಡ್ತಾ ಇಲ್ಲ, ಎಲ್ಲಿ ಹೋದರೂ ಫಂಕ್ಷನಲ್ಲಿ ಹೋದಾಗೆಲ್ಲ ಕೇಳ್ತಾಯಿದ್ರು, ಯಾಕೆ ಅಶ್ವಿನಿ ವೀಡಿಯೋಸ್ ಮಾಡ್ತಾ ಇಲ್ಲ, ಯಾಕೆ ಏನಾಯಿತು ಅಂತ ಕೇಳ್ತಾಯಿದ್ರು. ಏನೂ ಇಲ್ಲ, ಏನೋ ಒಂದು ಸ್ವಲ್ಪ ಕಾರಣಗಳಿಂದ ನಾನು ಮಾಡ್ತಾ ಇರಲಿಲ್ಲ. ಮತ್ತೊಂದು ಏನು ಪ್ರಾಬ್ಲಮ್ ಅಂದರೆ, ನನ್ನ ಮೊಬೈಲ್ ಹಾಳಾಗಿತ್ತು. ನನ್ನ ಮಗ ಅಂದರೆ ನೀರೊಳಗೆ ಹಾಕಿಬಿಟ್ಟು ಮೊಬೈಲ್ ಡ್ಯಾಮೇಜ್ ಮಾಡಿದ. ಸೊ ಸ್ವಲ್ಪ ಟೈಮ್ ಮೊಬೈಲ್ ಇರಲಿಲ್ಲ. ಈಗಲೂ ಮೊಬೈಲನ್ನು ಇದ್ದಿದ್ದ ಮೊಬೈಲನ್ನೇ ರಿಪೇರ್ ಮಾಡಿಕೊಂಡು ನಾನು ಯೂಸ್ ಮಾಡ್ತಾಯಿದ್ದೀನಿ. ಸೊ ಮತ್ತೆ ರೀಸ್ಟಾರ್ಟ್ ಮಾಡಿದ್ದೀನಿ ನನ್ನ ಯೂಟ್ಯೂಬ್ ಜರ್ನಿಯನ್ನು ಅಂತ ಹೇಳಬಹುದು. ಸೊ ಹಾಗಿದ್ದರೆ ಫ್ರೆಂಡ್ಸ್, ಇನ್ನು ಮುಂದೆ ನಿಮಗೆ ನನ್ನ vlogs ಆಗಿರ್ಬೋದು, ಯಾವುದೇ ಒಂದು ವೀಡಿಯೋಸ್ ಆಗಿರ್ಬೋದು, ನೀವು ವಾಚ್ ಮಾಡಲಿಕ್ಕೆ ಇನ್ನೂ ಸಿಗುತ್ತೆ.
ಸೊ ಹಾಗೆಯೇ ಈ ಒಂದು ವಿಡಿಯೋನ ನಾನು ಅಂದರೆ ರೀಸ್ಟಾರ್ಟ್ ಮಾಡ್ತಾ ಇದ್ದೀನಲ್ವ, ಹಾಗಾಗಿ ನಾನು ಯೂಟ್ಯೂಬ್ ಫಸ್ಟ್ ಜರ್ನಿಯಿಂದನೇ ಯಾವ ರೀತಿ ಮಾಡ್ತೀನೋ ಅದೇ ರೀತಿ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನನ್ನ ಒಂದು ಸೆಲ್ಫ್ ಇಂಟ್ರೊಡಕ್ಷನನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಇದ್ದೀನಿ. ಆಲ್ರೆಡಿ ನನ್ನ ಪರಿಚಯ ಇರುವವರಿಗೆ ನನ್ನ ಒಂದು ಪರಿಚಯ ಆಲ್ರೆಡಿ ಇರುತ್ತೆ. ಬಟ್ ಇನ್ನು ಕೆಲವರು ಹೊಸದಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ನನ್ನ ಪರಿಚಯ ಇರೋದಿಲ್ಲ. ಸೊ ಅದಕ್ಕೋಸ್ಕರ ಈ ಒಂದು ವಿಡಿಯೋನ ನಾನು ಮಾಡ್ತೇನೆ. ಸೊ ಫ್ರೆಂಡ್ಸ್, ನನ್ನ ಹೆಸರು ಬಂದುಬಿಟ್ಟು ಅಶ್ವಿನಿ ಪ್ರತಾಪ್ ಅಂತ ಹೇಳಿಬಿಟ್ಟು. ಸೊ ನನಗೆ ಇಬ್ಬರು ಮಕ್ಕಳಿದ್ದಾರೆ. ಫಸ್ಟ್ ಮಗಳು, ಅವಳಿಗೆ ಈಗ 4 ಇಯರ್ಸ್, ಅವಳ ಹೆಸರು ಗಣ್ಯ ಪ್ರತಾಪ್ ಅಂತೇಳಿ. ಹಾಗೆಯೇ ಇನ್ನು ಸೆಕೆಂಡ್ ಬೇಬಿ ಬಂದುಬಿಟ್ಟು ಗಂಡು, ಅವನಿಗೀಗ 1 ಇಯರ್ ಕಳೆದಿದೆ ಅಷ್ಟೆ. ಸೊ ಅವನ ಹೆಸರು ಹೆವನ್ ರಾಮ್ ಅಂತೇಳಿ. ಆ್ಯಂಡ್ ನನ್ನ ಹಸ್ಬೆಂಡ್ ನೇಮ್ ಪ್ರತಾಪ್ ಅಂತೇಳಿ. ಹಾಗೆಯೇ ನಾನು ಇರುವಂಥದ್ದು ಚಿಕ್ಕಮಂಗ್ಳೂರಿನ ಒಂದು ನೇಟಿವಲ್ಲಿ, ಕಬ್ಬಿಣ ಸೇತುವೆ ಅನ್ನುವಂಥ ಒಂದು ನೇಟಿವ್ ಪ್ಲೇಸಲ್ಲಿ ನಾನು ಇರುವಂಥದ್ದು. ಸೊ ಫ್ರೆಂಡ್ಸ್, ನನ್ನ ಒಂದು ಪರಿಚಯ ಆಲ್ರೆಡಿ ಈಗ ಇರುವವರಿಗೆ ನಾನು ಯಾರು ಹೇಗೆ ಏನು ಅಂತ ಗೊತ್ತಿರಬಹುದು. ಸೊ ಆಲ್ರೆಡಿ ನಿಮಗೆ ಪರಿಚಯ ಇಲ್ಲದಿರುವವರಿಗೋಸ್ಕರ ಈ ಒಂದು ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನನ್ನ ತಾಯಿ ಊರು ಬಂದುಬಿಟ್ಟು ಮಲ್ಲೇನಹಳ್ಳಿ, ಇಲ್ಲೇ ಚಿಕ್ಕಮಂಗ್ಳೂರಿಂದ ಸ್ವಲ್ಪ ನೇಟಿವೆ, ಮಲ್ಲೇನಹಳ್ಳಿ ಅಂತ. ಸೊ ಅಲ್ಲಿಂದ ನನ್ನನ್ನು ಕಬ್ಬಿಣ ಸೇತುವೆಗೆ ಮದುವೆ ಮಾಡಿ ಕೊಟ್ಟಿದ್ದಾರೆ. ಸೊ ಆಲ್ರೆಡಿ ನಮಗೀಗ ಮದುವೆ ಆಗಿ 5 ಇಯರ್ಸ್ ಕಂಪ್ಲೀಟ್ ಆಗಿ 6th year ರನ್ನಿಂಗಲ್ಲಿದ್ದೇವೆ. ಸೊ ಹಾಗೆಯೇ ನನ್ನ ಮಗಳು, ಅವಳಿಗೀಗ 4 ಕಂಪ್ಲೀಟ್ ಆಗಿ 5 ರನ್ನಿಂಗ್ ಇದೆ. ಸೊ ಅವಳೀಗ ಸ್ಕೂಲ್ ಅಂದರೆ LKGಗೆ ಹೋಗ್ತಾ ಇದ್ದಾಳೆ. ಆ್ಯಂಡ್ ನನ್ನ ಮಗನಿಗೆ ಈಗ 1 ಇಯರ್ 4 ಮಂತ್ ಆಗಿದೆ. ಸೊ ಅವನನ್ನು ನೋಡಿಕೊಂಡು ನಾನೀಗ ಮನೇಲೇ ಇದ್ದೇನೆ. ಸೊ ಕೆಲವರು ಕೇಳ್ತಾ ಇದ್ರು ಯಾಕೋಸ್ಕರ ಯೂಟ್ಯೂಬನ್ನು ಚಾಯ್ಸ್ ಮಾಡಿದೆ ಅಂತೇಳಿ. ಸೊ ನಾನು ಮೊದಲು ವರ್ಕ್ ಮಾಡ್ತಾ ಇದ್ದೆ, ಮದುವೆಗೆ ಮೊದಲು ಆಗಿರ್ಬೋದು, ಮದುವೆ ಆದಮೇಲೆ ಆಗಿರ್ಬೋದು, ನಾನು ವರ್ಕ್ ಮಾಡ್ತಾ ಇದ್ದೆ. ಆ್ಯಸ್ ಎ ಅಕೌಂಟೆಂಟ್ ಆಗಿ ನಾನು ವರ್ಕ್ ಮಾಡ್ತಾ ಇದ್ದೆ. ಸೊ ಈಗ ಏನು ಕೆಲಸ ಇಲ್ಲ, ಮನೇಲೇ ಸುಮ್ಮನೆ ಕೂತ್ಕೊಂಡಿದ್ದೀನಿ, ಮಗು ನೋಡ್ಕೊಂಡಿದ್ದೀನಿ. ಸೊ ಮನೆ ಕೆಲಸ ಏನಪ್ಪ ಅಂದರೆ ಬೆಳಗ್ಗೆ ಅತ್ತೆ ಕೂಡ ಸೇರಿಕೊಂಡು ಮಾಡೋದ್ರಿಂದ ಬೇಗ ಕೆಲಸ ಮುಗಿಯುತ್ತೆ. ಆಮೇಲೆ ಫ್ರೀ ಟೈಮ್ ಇರುತ್ತೆ. ಮಗು ಸುಧಾರಿಸೋದು ಇದ್ದೇ ಇರುತ್ತೆ, ಮಗು ಹಿಡ್ಕೊಂಡವರಿಗೆ ಫ್ರೀ ಟೈಮ್ ಅಂತ ಇರೋದೇ ಇಲ್ಲ. ಬಟ್ ಆದ್ರೂ ಅದರಲ್ಲೂ ಸ್ವಲ್ಪ ಫ್ರೀ ಟೈಮ್ ಮಾಡಿಕೊಂಡು ಏನಾದರೂ ಒಂದು ಮಾಡೋಣ ಅನ್ನುವಂಥ ಒಂದು ಮೆಂಟಾಲಿಟಿ. ನನಗೆ ಸುಮ್ಮನೆ ಕುತ್ಕೊಳ್ಳೋದು ಅಂದರೆ ಆಗೋದಿಲ್ಲ, ಏನಾದರೂ ಕೆಲಸ ಮಾಡಬೇಕು, ಮನೆ ಹತ್ರ ಆಗಿರ್ಬೋದು, ಗಾರ್ಡನ್ ಕೆಲಸ ಆಗಿರಬಹುದು, ಅಥವಾ ಮಕ್ಕಳಿಗೆ ಏನಾದರೂ ಕ್ರಿಯೇಟಿವ್ ಆಗಿ ಮಾಡೋದಾಗಿರ್ಬೋದು, ಈ ರೀತಿ ನನಗೆ ತುಂಬ ಇಷ್ಟ. ಸೊ ಅದಕ್ಕೋಸ್ಕರ ನಾನು ಯೂಟ್ಯೂಬನ್ನು ಸೆಲೆಕ್ಟ್ ಮಾಡಿಕೊಂಡೆ. ಅಂದರೆ ಯೂಟ್ಯೂಬ್ ಬ್ಲಾಗ್ ಮಾಡೋದ್ರಿಂದ ಇದರಲ್ಲಿ ಒಂದು ಏನಪ್ಪ ಅಂದರೆ ಅರ್ನಿಂಗ್ಸ್ ಕೂಡ ಇದೆ, ಯೂಟ್ಯೂಬಿಂದ ಅರ್ನಿಂಗ್ಸ್ ಇದೆ. ಕೆಲವರು ಅಂದ್ಕೊಳ್ಬೋದಿತ್ತು, ಅಂದರೆ ಅಂದ್ಕೊಳ್ತಾರೆ ಕೆಲವರು, ಇವಳಿಗೇನಪ್ಪ ಮಾಡೋದಕ್ಕೇನು ಕೆಲಸ ಇಲ್ಲ, ಸೊ ಅದಕ್ಕೆ ಸುಮ್ಮನೆ ವೀಡಿಯೋಸ್ ಮಾಡ್ತಾಳೆ, ಯೂಟ್ಯೂಬಲ್ಲಿ ಹಾಕ್ತಾಳೆ, ಏನೋ ಒಂದು ಫೇಮಸ್ ಆಗೋದಕ್ಕೆ ನೋಡ್ತಾಳೆ ಅಂತ. ಇಲ್ಲ, ಒಂದು ಥಿಂಗ್ ಹೌದು, ನಾವು ಫೇಮಸ್ ಆಗಬೇಕು ಅನ್ನೋವಂಥ ಇಂಟೆನ್ಷನ್ ಕೂಡ ನಮ್ಮಲ್ಲಿ ಇದ್ದೇ ಇರುತ್ತೆ. ಆ್ಯಂಡ್ ಹಾಗೆಯೇ ಇದರಲ್ಲಿ ಅರ್ನಿಂಗ್ಸ್ ಕೂಡ ಇದೆ. ಅದಕ್ಕೆ ಕೂಡ ಕೆಲವೊಂದು ಪ್ರೊಸೀಜರ್ಸ್ ಇದೆ. ಆಲ್ರೆಡಿ ಯೂಟ್ಯೂಬರ್ಸ್ ಆಗಿರೋರಿಗೆ ಈ ಒಂದು ಮಾಹಿತಿ ಆಲ್ರೆಡಿ ಇರುತ್ತೆ. ಸೊ ಆ ಒಂದು ಅರ್ನಿಂಗ್ಸ್, ಈಗ ನಾನು ಮನೇಲಿದ್ದೀನಿ, ಎಲ್ಲದಕ್ಕೂ ಹಸ್ಬೆಂಡ್ ಹತ್ರನೇ ಯಾಕೆ ಕೇಳೋದು, ನಮ್ಮ ಕೈಯಲ್ಲೂ ಒಂದು ಚೂರು ಪಾರು ದುಡ್ಡಿದ್ರೆ ನಮಗೂ ಒಳ್ಳೇದಲ್ವಾ. ಸೊ ಲೇಡೀಸಿಗೆ ಇದೊಂದು ಬೆಸ್ಟ್ ಪ್ಲ್ಯಾಟ್ಫಾರ್ಮ್ ಅಂತಲೇ ಹೇಳಬಹುದು. ಸೊ ಹಾಗಾಗಿ ನಾನು ಯೂಟ್ಯೂಬನ್ನು ಸೆಲೆಕ್ಟ್ ಮಾಡಿದ್ದೀನಿ. ಆ್ಯಂಡ್ ನನ್ನ ಚಾನಲಲ್ಲಿ ನೀವು ಏನೆಲ್ಲ ನೋಡ್ಬೋದಪ್ಪ ಅಂತ ಹೇಳಿದರೆ, ಆಲ್ರೆಡಿ ಈಗ ನನ್ನ ಸಬ್ಸ್ಕ್ರೈಬರ್ಸ್ಗೆ ಗೊತ್ತಿರ್ಬೋದು, ಕೆಲವೊಂದು ಕಂಟೆಂಟ್ಸ್, ಈಗ ಬಿಗ್ ಬಾಸ್ ಕಂಟೆಂಟ್ಸ್, ಈ ರೀತಿಯಾದಂಥ ಕೆಲವೊಂದು ಸೀರಿಯಲ್ ಕಂಟೆಂಟ್ಸನ್ನು ಕೂಡ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಇದರ ಬಗ್ಗೆ ಸಹ ನೀವು ತಿಳ್ಕೊಳ್ಬೋದು. ಹಾಗೆಯೇ ನಾನು ಆಲ್ಮೋಸ್ಟ್ vlogs ಹಾಕ್ತಾ ಇರ್ತೀನಿ, ನನ್ನ ಒಂದು ಡೈಲಿ ರುಟೀನ್ಸ್ ಆಗಿರಬಹುದು, ಆ್ಯಂಡ್ ನನಗೆ ಗೊತ್ತಿರುವಂತಹ ಕೆಲವೊಂದು ಕ್ರಿಯೇಟಿವ್ ಐಡಿಯಾಸ್ ಆಗಿರ್ಬೋದು, ಹಾಗೆಯೇ ನಾನು ಯಾವ ರೀತಿ ಗಾರ್ಡನಿಂಗ್ ಮಾಡ್ತೇನೆ, ಆ್ಯಂಡ್ ಹಾಗೆಯೇ ನನ್ನ ಮಕ್ಕಳ ಒಂದು ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಈ ರೀತಿಯಾದಂಥ ವ್ಲಾಗ್ಸನ್ನು ನಾನು ನಿಮಗೆ ನನ್ನ ಒಂದು ಚಾನಲಲ್ಲಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ, ಓಕೆನಾ. ಸೊ ಹಾಗೆಯೇ ಇದುವರೆಗೆ ಯಾರು ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆಯೇ ನಾನು ಕೆಲವೊಂದು ಟ್ರಾವೆಲಿಂಗ್, ಈಗ ಕೆಲವೊಂದು ಫಂಕ್ಷನ್ಸ್ಗಳಿಗೆ ಹೋಗ್ತಾ ಇರ್ತೀವಿ, ಆ್ಯಂಡ್ ಕೆಲವೊಂದು ಪ್ಲೇಸಸ್ಗಳಿಗೆ, ಈಗ ನಮ್ಮ ಚಿಕ್ಕಮಂಗ್ಳೂರಲ್ಲಿ ಇರುವಂತಹ ಒಂದು ಟೂರಿಸ್ಟ್ ಪ್ಲೇಸ್ಗಳಾಗಿರ್ಬೋದು, ಮುಳ್ಳಯ್ಯನಗಿರಿ ಆಗಿರ್ಬೋದು, ದತ್ತಪೀಠ ಆಗಿರಬಹುದು, ಹಾಗೆಯೇ ಗಾಳಿ ಪೂಜೆ ಆಗಿರ್ಬೋದು, ಈ ರೀತಿಯಾದಂಥ ಕೆಲವೊಂದು ಪ್ಲೇಸ್ಗಳಿದ್ದಾವೆ. ಸೊ ಆ ಒಂದು ಪ್ಲೇಸ್ಗಳಿಗೆ ನಾನು ವಿಸಿಟ್ ಕೊಟ್ಟಾಗ ನನ್ನ ಚಾನಲಲ್ಲಿ ನಾನು ನಿಮಗೆ ಹಾಕ್ತಾ ಇರ್ತೀನಿ. ಸೊ ಆ ಒಂದು ಪ್ಲೇಸ್ಗಳ ಒಂದು ವಿಷಯ ಆಗಿರಬಹುದು, ಎಲ್ಲವನ್ನು ನೀವು ನನ್ನ ಚಾನಲಲ್ಲಿ ತಿಳ್ಕೊಳ್ಬೋದು. ಸೊ ಅದಕ್ಕೋಸ್ಕರ ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗನೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ಹಾಗೆಯೇ ನನಗೆ ಹೀಗೇ ನಿಮ್ಮ ಒಂದು ಸಪೋರ್ಟ್ ಯಾವಾಗಲೂ ಇರಲೇಬೇಕು ಅಂತ ಕೇಳ್ಕೊಳ್ತಾ, ಈ ಒಂದು ಇಂಟ್ರೊಡಕ್ಷನ್ ವಿಡಿಯೋದಲ್ಲಿ ಏನಾದರೂ ನಿಮಗೆ ಇನ್ನೂ ಕೂಡ ನನ್ನ ಬಗ್ಗೆ ತಿಳ್ಕೊಳ್ಬೇಕು ಅಂತ ಇದ್ದರೆ ಕಮೆಂಟ್ ಮುಖಾಂತರ ನೀವು ಕೇಳಬಹುದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.